ಗರ್ಭಿಣಿ ಪತ್ನಿಯ ತಪಾಸಣೆಯ ನೆಪವೊಡ್ಡಿ ಕರೆದುಕೊಂಡು ಹೋಗಿ ಕಬ್ಬಿಣದ ರಾಡ್ನಿಂದ ಹೊಡೆದು ನಂತರ ಮೃತ ಹೆಂಡತಿಯ ಮೇಲೆ ಕಾರು ಹತ್ತಿಸಿದ ವಕೀಲ ವೃತ್ತಿಯ ರಕ್ಕಸನೊಬ್ಬ ಈ ಅಮಾನವೀಯ ಘಟನೆ ಕಾಗವಾಡ ತಾಲೂಕಿನ ಉಗಾರ ಬಿಕೆ ಗ್ರಾಮದಲ್ಲಿ ನಡೆದಿದೆ.
ನ್ಯಾಯ ಬೇಕು. ಧಿಕ್ಕಾರ, ಧಿಕ್ಕಾರ, ಕೊಲೆಗಾರನಿಗೆ ಧಿಕ್ಕಾರ, ಕೊಲೆಗಾರನಿಗೆ ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ಹೌದು, ವೃತ್ತಿಯಲ್ಲಿ ವಕೀಲನಾದ ಪ್ರದೀಪ ಕಿರಣಿಗಿ ಎಂಬಾತ ಹೆಂಡತಿಯಾದ ಚೇತಾಲಿಯನ್ನ ಪ್ರೀತಿಸಿ ಮದುವೆಯಾಗಿದ್ದ. ತಾನು ಕಾಲೇಜಿನಲ್ಲಿರುವಾಗ ತನ್ನ ಸೀನಿಯರ್ ಹುಡುಗಿಯ ಮೋಹಕ್ಕೆ ಬಿದ್ದು ಅನೈತಿಕ ಸಂಬಂಧ ಬೆಳೆಸಿ ಮದುವೆಯಾಗಿ ಬಳಿಕ ಗರ್ಭಿಣಿಯಾದ ರಾಡ್ನಿಂದ ಹೊಡೆದು ಹತ್ಯೆ ಮಾಡಿ ಬಳಿಕ ಕಾರು ಹತ್ತಿಸಿ ಅಪಘಾತವಾಗಿದೆ ಎಂದು ಕತೆ ಕಟ್ಟಿ ಬಳಿಕ ಮೃತ ಹೆಂಡತಿಯ ದೇಹವನ್ನ ಕಾರಲ್ಲಿ ಹಾಕಿಕೊಂಡು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದಾನೆ ಎಂದು ಅದನ್ನು ಕಂಡ ವೈದ್ಯರು ಅನುಮಾನಗೊಂಡು ಪೊಲೀಸರಿಗೆ ಮಾಹಿತಿಯನ್ನ ನೀಡಿದ್ದಾರೆ.
ನಾವೆಲ್ಲ ಜನ ಇಲ್ಲಿ ಅಂತಮರಂಗ ಬಾಳ್ಕೊತ ಬಂದೇವ್ರಿ. ಇಂಥ ಕೃತ್ಯ ನಾವು ಸಿನಿಮಾದಾಗೆಲ್ಲ ನೋಡಿದ್ವಿ, ಬಟ್ ಈಗ ಕಣ್ಮುಟ್ ನೋಡಿ ನಮ್ಗೆ ಮೈ ಎಲ್ಲ ನಡಗಲಕೈತಿ. ನಾವು ಘನವತ್ತ ನ್ಯಾಯಾಲಯಕ್ಕೆ ಒಂದ ಈ ಸಭೆಯ ಮೂಲಕ ಒಂದು ಮನವಿ ಏನ್ ಮಾಡ್ಕೊತಾನಂದ್ರ ಆ ಚೈತಾಲಿ.
ನಂತರ ಪೊಲೀಸರ ವಿಚಾರಣೆ ನಡೆದ ಮೇಲೆ ಸತ್ಯ ಬೆಳಕಿಗೆ ಬಂದಿದೆ. ಇದರಿಂದ ನೊಂದ ಉಗಾರ ಬಿಕೆ ಗ್ರಾಮದ ಪ್ರಮುಖರಾದ ಶೀತಲ್ ಅಣ್ಣಾ ಪಾಟೀಲ್ ಮತ್ತು ವಸಂತ್ ಕೋತ್, ಮೋಹನ್ ಶಾ ಹಾಗೂ ಗ್ರಾಮಸ್ಥರು ತಮ್ಮ ವ್ಯಾಪಾರ ಮಳಿಗೆಗಳನ್ನ ಬಂದ್ ಮಾಡಿ ಉಗಾರ ಬಿಕೆಯಲ್ಲಿ ವ್ಯಾಪಕ ಪ್ರತಿಭಟನೆ ನಡೆಸಿ ಕಿರಾತಕ ಪ್ರದೀಪ್ ಅಣ್ಣಪ್ಪ ಕಿರಣಿಗಿ ಮಾಡಿದ ಹೇಯ ಕೃತ್ಯಕ್ಕೆ ಕಠಿಣ ಶಿಕ್ಷೆಯಾಗಬೇಕು ಎಂದು ಪೊಲೀಸ್ ಇಲಾಖೆ ಮತ್ತು ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು.
ಖಂಡಿಸಿ ಇವತ್ತಿನ ದಿವಸ ಹೆತ್ತವರಿಗೆ ನ್ಯಾಯ ಸಿಗಬೇಕು, ಸತ್ತವರಿಗೆ ಆತ್ಮಕ್ಕೆ ಶಾಂತಿ ಸಿಗಬೇಕು ಅನ್ನೋ ದೃಷ್ಟಿಯಿಂದ.
ಒಟ್ಟಾರೆ ಸಮಾಜದ ನ್ಯೂನ್ಯತೆಗಳನ್ನ ಹಾಗೂ ತಪ್ಪುಗಳನ್ನ ತಿಳಿ ಹೇಳುವ ವಕೀಲ ವೃತ್ತಿಯಲ್ಲಿರುವ ಕಿರಾತಕನೊಬ್ಬ ಮಾಡಿದ ಕೃತ್ಯದಿಂದ ಸಮಾಜವೇ ಮಮ್ಮಲ ಮರುಗುವಂತಾಗಿದೆ. ಹೀನ ಕೃತ್ಯ ಎಸಗಿದ ಈತನಿಗೆ ಕಠಿಣ ಶಿಕ್ಷೆಗೆ ಇಡೀ ಸಮಾಜವೇ ಆಗ್ರಹಿಸಿದೆ. Ramesh Kamble, 9 Live News, Kagwad.